ಸಚಿವ ಪ್ರಿಯಾಂಕ ಖರ್ಗೆಗೆ ಹುಚ್ಚು ಹಿಡಿದಿದೆ ಎಂದು ಬಿಜೆಪಿ ಶಾಸಕ ಶೈಲೇಂದ್ರ ಬೆಲ್ದಾಳ್. ಪ್ರಿಯಾಂಕ ಖರ್ಗೆ ವಿರುದ್ಧ ಬಿಜೆಪಿ ಶಾಸಕ ಶೈಲೇಂದ್ರ ಬೆಲ್ದಾಳೆ ಕಿಡಿ. ಆರ್ಎಸ್ಎಸ್ ಶತಮಾನೋತ್ಸವದ ಪಥಸಂಚಲನದಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ನಡುಕ ಹುಟ್ಟಿದೆ. ಹಿಂದೂ ಸಮಾಜ ಒಗ್ಗೂಡಿ ಆರ್ಎಸ್ಎಸ್ ಪಥಸಂಚಲನ ಮಾಡ್ತಿರೋದಕ್ಕೆ ಕಾಂಗ್ರೆಸ್ ವಿಚಲಿತರಾಗಿದ್ದಾರೆ. ಆರ್ಎಸ್ಎಸ್ ಸಂಘಟನೆಯನ್ನ ತಾಲಿಬಾನಿಗೆ ಹೋಲಿಕೆ ಮಾಡಿದ್ದನ್ನ ಖಂಡಿಸುತ್ತೇನೆ. ಆರ್ಎಸ್ಎಸ್ ಸಂಘಟನೆ ಇರೋದಕ್ಕೆ ದೇಶ ಶಾಂತಿಯಲ್ಲಿದೆ. ಆರ್ಎಸ್ಎಸ್ ಸಂಘಟನೆಯನ್ನ ತಾಲಿಬಾನಿಗೆ ಹೋಲಿಸ್ತಾರೆ ಅಂದ್ರೆ ಅವರಿಗೆ ಹುಚ್ಚು ಹಿಡಿದಿದೆ. ಆರ್ಎಸ್ಎಸ್ ದೇಶದ ಏಕತೆ, ಧರ್ಮದ ಏಕತೆ, ಸಂಘಟನೆಗಾಗಿ ಕೆಲಸ ಮಾಡುತ್ತೆ. ಮತ್ತೊಮ್ಮೆ ಇಂತಹ ಹೇಳಿಕೆಯನ್ನ ನೀಡುವ ಮುನ್ನ ಪ್ರಿಯಾಂಕ ಖರ್ಗೆ ವಿಚಾರ ಮಾಡಿ ಹೇಳಬೇಕು. ಒಂದು ಕೋಮಿನ ಜನರ ಖುಷಿಗಾಗಿ ಈ ರೀತಿ ಹೇಳ್ತಾ ಇದ್ದಾರೆ. ಬೀದರ್ನಲ್ಲಿ ಬಿಜೆಪಿ ಶಾಸಕ ಶೈಲೇಂದ್ರ ಬೆಲ್ದಾಳೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ವರದಿ ಶ್ರೀಮಂತರಾವ ಇಂಚುರೈ, PrajaPower news.
Priyank Kharge ಅವರಿಗೆ ಏನಾಗಿದೆ ಗೊತ್ತಿಲ್ಲ. ಅವ್ರು ಯಾಕೋ ಸರ್ಕಾರ ಗೊಂದಲಿದೆ, ವಿಚಲಿತ ಆಗಿದ್ದಾರೆ. ಯಾಕಂದ್ರೆ ನವೆಂಬರ್ ಕ್ರಾಂತಿ ಅಂತ ಅವ್ರ ಪಕ್ಷದಲ್ಲೇ ಅವ್ರ ಪಕ್ಷದ ನಾಯಕರು, ಕಾರ್ಯಕರ್ತರು, C M, D C M ಅವರೆಲ್ಲ ವರ್ತನೆ ನೋಡಿ ಅವ್ರು ಯಾಕೋ ಒಂಥರ ವಿಚಲಿತ ಆಗಿದ್ದಾರೆ. ಯಾರೋ ಒಬ್ರಿಗೆ ಒಂದು ಕೋಮಿ ಖುಷಿ ಪಡಿಸ್ಬೇಕಂತ ನಮ್ಮ ಸಂಘದ ಏನ್ ಶತಮಾನೋತ್ಸವ ಇಡೀ ವಿಶ್ವಾದ್ಯಂತ ಆಚರಣೆ ಮಾಡ್ತಾ ಇದೀವಿ, ಅದ್ರಲ್ಲಿಂದ ಅವ್ರಿಗೆ ನಡುಕುಕ್ಕಿದೆ. ಯಾಕಂದ್ರೆ ಇಷ್ಟೊಂದು ಹಿಂದೂ ಸಮಾಜ ಒಗ್ಗೂಡಿದೆ, ಹಿಂದೂ ಸಮಾಜ ಏಕತೆಯಾಗಿ ಎಲ್ಲ ಕಡೆ ಪಥಸಂಚಲನ ಮಾಡ್ತಾ ಇದೆ. ಅವ್ರೇನು ಎಲ್ಲಾ ಸಮಾಜ ಕೊಡಿಬೇಕಂತ ಜಾತಿ ಗಣತಿ ಸಿದ್ದರಾಮಯ್ಯವ್ರು ಮಾಡ್ತಾ ಇದ್ರು, ಅದು ಫಲಕರ ಆಗ್ತಾ ಇಲ್ಲ. ಯಾಕಂದ್ರೆ ಇಷ್ಟೊಂದು ಪಥಸಂಚಲನದಲ್ಲಿ ಎಲ್ಲಾ ಸಮಾಜದವರು S C, S T, O B C ಎಲ್ಲಾ ಸಮಾಜ ಸೇರೋದು ನೋಡಿ ಅವ್ರು ಯಾಕೋ ಒಂಥರ ಅವ್ರ ಮನೋಭಾವನೆ ಕುಗ್ಗಿದಂಗೆ ಕಾಣಿಸ್ತದೆ ನನಗೆ. ಅವ್ರು ವಿಚಲಿತ ಆಗ್ಯಾರೆ. ತುಷ್ಟೀಕರಣ ನೀತಿಗೊಂದು ಪ್ರಬಲ ಒಂದು ಅದಕ್ಕೆ ಸಾಥ್ ಕೊಡ್ತಾ ಇದಾರೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಆರ್ ಎಸ್ ಹೋಲಿಕೆ ಮಾಡಿ ಎಷ್ಟು ಸರಿ ಅಂತಾರೆ?
ಆರ್ ಎಸ್ ಎಸ್ ಇದೆ ಅಂತೆ ದೇಶ ಶಾಂತಿ ಇದೆ.
ತಾಲಿಬಾನ್
ದೇಶದಲ್ಲಿ ನಾವೆಲ್ಲ ನೂರ ನಲ್ವತ್ತು ಕೋಟಿ, ಅದರಲ್ಲಿ ವಿಶೇಷವಾಗಿ ಎಲ್ಲ ಹಿಂದೂ ಸಮಾಜ ಒಂದಾಗಿ ಒಗ್ಗಟ್ಟಾಗಿದೆ.
ಅಲ್ಲ ಸರ್, ತಾಲಿಬಾನ್ ಹೋಲಿಕೆ ಮಾಡೋದು.
ಆರ್ ಎಸ್ ಎಸ್ ಏನು ತಾಲಿಬಾನ್ ಜೊತೆ ಏನವರು ಹೋಲಿಕೆ ಮಾಡಿದ್ದಾರೆ, ನಾವು ತೀವ್ರವಾಗಿ ಖಂಡಿಸ್ತೀವಿ. ಅವ್ರ ಯಾಕೋ ಅವರು ಎದಕ್ ಹೋಲಿಸ್ಬೇಕು, ಎದಕ್ ಹೋಲಿಸ್ಬಾರ್ದು, ಇದವ್ರು ವಿಚಾರ ಮಾಡ್ಬೇಕು. ಅವರು ಒಬ್ಬರ ದೇಶದ ಒಬ್ಬ ಪ್ರಜೆ ಆಗಿ, ಅದು ಮತ್ತೆ ಒಂದು ಶಾಸಕ ಆಗಿ, ಮಂತ್ರಿಯಾಗಿ ತಾಲಿಬಾನದ ಕರ್ತವ್ಯಗಳೇನು, ತಾಲಿಬಾನ್ ಎಷ್ಟು ದುಷ್ಟಿದೆ, ಅದಕ್ಕೆ ಇವ್ರು ಸಂಘಕ್ಕೆ ಹೋಲಿಸ್ತಾರ ಅಂದ್ರೆ ಯಾಕೋ ಅವ್ರಿಗೆ ಹುಚ್ಚಿಡ್ದಂಗ ಆಗ್ಯದ ಅಂತ ನನಗೆ ಅನ್ಸಿಕ್ ಬರ್ತದೆ. ಯಾಕಂದ್ರೆ ಅಷ್ಟೊಂದು ನಮ್ಮ ದೇಶ ಆರ್ ಎಸ್ ಎಸ್ ಅಂದ್ರೆ ದೇಶ ನಿಷ್ಠೆ, ದೇಶಕ್ಕೋಸ್ಕರ ಆ, ಏಕತೆಗಾಗಿ, ಧರ್ಮದ ಏಕತೆಗಾಗಿ, ಸನಾತನ ಧರ್ಮ ಉಳಿಸ್ಲಿಕ್ಕೆ ಕಾರ್ಯ ಮಾಡ್ತಾ ಇದೆ. ಅದ್ರಲ್ಲಿ ಅದಕ್ಕೆ ಹೋಲಿಸ್ತಾರಂದ್ರ ಅವ್ರು ಯಾಕೋ ಒಂಥರ ವಿಚಲಿತ ಆಗಿದ್ದಾರೆ. ಇದು ತೀವ್ರವಾಗಿ ಭಾರತೀಯ ಜನತಾ ಪಾರ್ಟಿ ನಾವು ಖಂಡಿಸ್ತೀವಿ. ಇನ್ನೊಂದ್ಸಲ ಇಂಥ ಸ್ಟೇಟ್ಮೆಂಟ್ ಕೊಡೋ ಕಿನ್ನ ಮೊದಲ ಒಂದ್ ನೂರ್ ಸರಿ ವಿಚಾರ ಮಾಡೋ ಸ್ಟೇಟ್ಮೆಂಟ್ ಕೊಡ್ಬೇಕಂತ ಹೇಳಕ್ ಇಚ್ಛೆ ಪಡ್ತೀನಿ ನಾನು.
ಕಾರ್ಯಗಳಿಗೆ ಸರ್ಕಾರಿ ಸರ್ಕಾರಿ ಸ್ಥಳ ಕೊಡಬಾರ್ದು ಅಂತ ಹೇಳ್ತಾರೆ ಸರ್, ಪತ್ರ ಬರ್ದಿದ್ದಾರೆ.
ಸರ್ಕಾರ ಸರ್, ಈಗ ಸ್ಥಳದಲ್ಲಿ ಚಟುವಟಿಕೆ, ಆರ್ ಎಸ್ ಎಸ್ ಚಟುವಟಿಕೆ ಮಾಡಬಾರ್ದು ಅಂತ ಪತ್ರ ಬರೆದಾರೆ ಸರ್ ಪ್ರಿಯಾಂಕ್ ಖರ್ಗೆ ಅವರು ಸಿ ಎಂ ಅವ್ರಿಗೆ.
ಸಿ ಎಸ್ ಆಗಿರ್ಬೋದು ಮತ್ತೆ ಸಿ ಎಂ ಗೆಲ್ಲ ಇಬ್ರಿಗೂ ಬರ್ತಾರೆ ಸರ್.
ಅದೇ ಸರಿ, ಯಾವ್ದಾರ ಒಂದ್ ಈಗ ಅವ್ರು ಅದೇ ತುಷ್ಟೀಕರಣ ನೀತಿ, ಇನ್ನೊಬ್ರಿಗೆ ಖುಷಿ ಪಡಿಸ್ಲಿಕ್ಕೆ ಇದು ಆರ್ ಎಸ್ ಎಸ್ ಅವರಿಗೆ ಎಲ್ಲ ಕಡೆ ನಡೀತಾ ಇದೆ, ಪಥ ಸಂಚಲನ ನಡೀತಾ ಇದೆ, ಸರ್ಕಾರಿ ಜಾಗ ಕೊಡ್ತಾ ಇದ್ದಾರೆ ಅಂದ್ರೆ ಇನ್ನೊಬ್ಬರು ಇನ್ನೊಂದು ಸಮಾಜ "ಅರೆ ಇಲ್ಲಪ್ಪ ಕಾಂಗ್ರೆಸ್ ಕೂಡ ಅವರಿಗೆ ಸಹಾಯ ಮಾಡ್ತೇನೋ ಅವರಿಗೆ ಓಲೈಕೆ ಮಾಡ್ಲಿಕ್ಕೆ ಈ ತರ ಆ, ಪ್ರಿಯಾಂಕ್ ಖರ್ಗೆ ಅವರು ಸಿ ಎಸ್ ಸಿ ಲೆಟರ್ ಕೊಟ್ಟಿದ್ದಾರೆ. ಸಾಕಷ್ಟು ಕಾರ್ಯಕ್ರಮ ಈಗ ಹಿಂದೂ ಇರ್ಲಿ, ಮುಸ್ಲಿಂ ಇರ್ಲಿ, ಕ್ರೈಸ್ತ ಇರ್ಲಿ, ಎಲ್ಲಾ ಸಮಾಜದವರು ಇದೆ ನಮ್ಮ ದೇಶದಲ್ಲಿ. ಅವರೆಲ್ಲ ಕಾರ್ಯಕ್ರಮ ಕೂಡ ಎಲ್ಲ ಕಡೆ ಗೌರ್ಮೆಂಟ್ ಸಹಾಯ ಇದು ಮಾಡುತ್ತದೆ.
ಇಲ್ಲ ಸರ್, ರಾಜಕೀಯ ಪ್ರೇರಿತವಾಗಿ ಇವರು ಅಡ್ಡಿಪಡಿಸ್ಬೇಕು ಕಾರ್ಯಕ್ರಮಕ್ಕಂತ ಇದು ಮಾಡ್ತಾ ಇದ್ರ ಏನು?
ಇದು ಸಂಖ್ಯಾ ಬಲ ಏನು ಇಡೀ ಪ್ರತಿಯೊಂದು ಓಣಿಯಲ್ಲಿ, ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ, ಪ್ರತಿಯೊಂದು ವಾರ್ಡಲ್ಲಿ ಏನ್ ಪಥಸಂಚಲನ ನಡೀತಾ ಇದೆ, ಇದಕ್ಕೆ ಅವ್ರು ಹೆದರಿ ಪರ್ಮಿಷನ್ ಕೂಡ ಗೊಂದಲ ವ್ಯಕ್ತಪಡಿಸಿ ಡಿಸ್ಟರ್ಬ್ ಮಾಡಬೇಕು ಆ ಸಂಘದ ಆ, ನಮ್ಮ ಕಾರ್ಯಕರ್ತರಿಗೆ, ಸೈನಿಕರಿಗೆ ಅಂತ ಇದೊಂದು ಅವ್ರದ್ದು ಇಶ್ಯೂ ಡೈವರ್ಟ್, ಇದೊಂದು ಇಶ್ಯೂ ಡೈವರ್ಟ್. ಹೆಂಗ್ ಸಿದ್ದರಾಮಯ್ಯವರು ಕಷ್ಟದಾಗ ಬಂದಾಗ ಇಶ್ಯೂ ಡೈವರ್ಟ್ ಮಾಡ್ತಾರೆ, ಆ ತರ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಇಶ್ಯೂ ಡೈವರ್ಟ್ ಮಾಡಿ ಸಮಾಜದಲ್ಲಿ ಗೊಂದಲ ಮಾಡ್ಬೇಕಂತ ಮಾಡ್ತಾ ಇದ್ರ ವಿನ ಮತ್ತೇನದಕ್ಕೇನು ಹೆಚ್ಚು ಪ್ರಾಮುಖ್ಯತೆ ಕೊಡೋದೇನು ಅವಕಾಶ.
ಇನ್ನೊಂದು sir, D C M D C M sir D K Shivakumar ಅವರು.
M L A Munirathna ಅವರಿಗೆ.